ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ Nov ten ರಿಂದ Nov ಹದಿನಾರನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ವಾರದ ಮುಹೂರ್ತ ಭಾಗ. ಮುಹೂರ್ತ ಭಾಗದಲ್ಲಿ ತಗೊಂಡ್ರೆ ಹದಿನಾಲ್ಕನೇ ತಾರೀಕು ದಶಮಿ ಶುಕ್ರವಾರ ಪೂರ್ವ ಫಾಲ್ಗುಣಿ ನಕ್ಷತ್ರ ಬರುತ್ತೆ. ಈ ಪೂರ್ವ ಫಾಲ್ಗುಣಿ ನಕ್ಷತ್ರಕ್ಕೆ ಯಾವ ಯಾವ ನಕ್ಷತ್ರದವರಿಗೆ ಶುಭ ಕಾರ್ಯ ಮಾಡ್ಕೋಬಹುದು ಅಂತ ನೋಡೋಣ. ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಗ ಈ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬಹುದು. ನಂತರ ಹದಿನಾರನೇ ತಾರೀಕು ದ್ವಾದಶಿ ಭಾನುವಾರ ಹಸ್ತ ನಕ್ಷತ್ರ ಬರುತ್ತೆ. ನೋಡಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ ಈ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು. ಸೊ ನಾವೀಗ ದ್ವಾದಶ ರಾಶಿ ಫಲಗಳ ಬಗ್ಗೆ ಬರೋಣ. ಧನುರ್ ರಾಶಿ ನೋಡಿ, ಧನುರ್ ರಾಶಿಯವರಿಗೆ ರಾಶ್ಯಾಧೀಪನೇ ನಿಮಗೆ ಎಂಟನೇ ಮನೆಯಲ್ಲಿ ವಕ್ರಿಯವಾಗಿದೆ, ಅಷ್ಟಮದಲ್ಲಿ ವಕ್ರಿಯವಾಗಿದೆ. ಸೊ ಗುರು ಯಾವಾಗ ಎಂಟರಲ್ಲಿ ವಕ್ರಿಯ ಆಗುತ್ತೋ ಸಣ್ಣ ಪುಟ್ಟ ಏನಾದರೂ ಟೆನ್ಷನ್ಸ್ ಕೊಡುತ್ತೆ. ಟ್ರಾನ್ಸ್ಫಾರ್ಮೇಷನ್ ಅದು ಎಂಟನೇ ಮನೆ ಅಂತಂದರೆ ಬದಲಾವಣೆ ಅಂತ, ಅಥವಾ ಸ್ವಲ್ಪ ದುಃಖ, ಸ್ವಲ್ಪ ನೋವು ಏನಾದರೂ ಸಣ್ಣ ಪುಟ್ಟ ಇದ್ದೇ ಇರುತ್ತೆ. ಚಂದ್ರ ಎಂಟರಲ್ಲೇ ಸೇರ್ಕೊಳ್ಳುತ್ತೆ, ಒಂಬತ್ತು ಹತ್ತರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನೋಡಿ ಎಂಟರಲ್ಲಿ ಗುರು ಜೊತೆ ಸೇರುತ್ತೆ, ಒಂಬತ್ತರಲ್ಲಿ ಕೇತು ಜೊತೆ ಸೇರುತ್ತೆ. ಹಾಗಾಗಿ ವಾರದ ಎರಡು ಮೂರು ದಿನ ಸ್ವಲ್ಪ ಒತ್ತಡಗಳಿರುತ್ತೆ, ವಾರಾಂತ್ಯದಲ್ಲಿ ಸ್ವಲ್ಪ ನಿಮ್ಗೆ ರಿಲೀಫ್ ಸಿಗುತ್ತೆ. ಸೊ ಇದು ಚಂದ್ರನಿಂದ ಬರುವಂಥ ಲಾಭಗಳು ಅಥವಾ ಚಂದ್ರನಿಂದ ಬರುವಂಥ ಫಲಗಳು. ನಂತರ ಧನುರ್ರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರ, ಹನ್ನೊಂದನೇ ಮನೆ ಅಧಿಪತಿ, ಆರನೇ ಮನೆಯಲ್ಲಿ ಸರ್ವಿಸ್ ಸೆಕ್ಟರ್ ಅಂದರೆ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ, ಕೆಲಸ ಕಾರ್ಯಗಳಲ್ಲಿ ನಿಮ್ಗೆ ಅಭಿವೃದ್ಧಿ ಚೆನ್ನಾಗಿದೆ. ಆದರೆ ನೋಡಿ ಭಾಗ್ಯ ಭಾಗ್ಯಾಧೀಪ ಜೊತೆ ಸೇರ್ಕೋದು. ಸೊ ಹಂಗ ಹಾಗಾಗಿ ಅಲ್ಲಿ ತಂದೆಯಿಂದನೂ ಲಾಭ ಚೆನ್ನಾಗಿದೆ. ಹನ್ನೆರಡನೇ ಮನೆಯಲ್ಲಿ ಕುಜ ಬುಧ ಸೇರ್ಕೊಂತು. ಕರ್ಮಾಧಿಪ ಸಪ್ತಮಾಧಿಪತಿ ಕರ್ಮಾಧಿಪತಿ ಹನ್ನೆರಡಕ್ಕೆ ಹೋದಾಗ ಕೆಲಸದಲ್ಲೂ ಖರ್ಚು, ಬಿಸ್ನೆಸ್ಸು ವ್ಯಾಪಾರದಲ್ಲೂ ಖರ್ಚು, ಅಥವಾ ಪತಿ ಆಗಾದ್ರೆ ಪತ್ನಿಗಾಗಿ ಖರ್ಚು. ಸೊ ಈಗ ಹನ್ನೆರಡನೇ ಮನೆಯಲ್ಲಿ ಯಾವ ನಮಗೆ ಬುಧ ಕುಜ ಸೇರ್ಕೊಂತ ಖರ್ಚು ಜಾಸ್ತಿ ಮಾಡಿಬಿಡುತ್ತೆ, ಇಲ್ಲ ಹೂಡಿಕೆ ಜಾಸ್ತಿ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಥವಾ ಕೋಪತಾಪಗಳು, ವಾದ ವಿವಾದಗಳು. ಯಾಕಂದರೆ ಹನ್ನೆರಡನೇ ಮನೆ ಕುಜ ನಿಮಗೆ ಸಪ್ತಮನ ದೃಷ್ಟಿ ಬೀಳುತ್ತೆ ಅಷ್ಟಮದ್ದು. ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಆಫ್ ಮೈಂಡ್ ಇರಬೇಕು. ಯಾಕಂದರೆ ಮೊದಲೇ ಅಗ್ನಿತತ್ವ ರಾಶಿ ಧನುರ್ ರಾಶಿ, ಕೋಪ ಬೇಗ ಬರುತ್ತೆ, ಬೇಗ ಡಿಸಿ ಕ್ವಿಕ್ ಡಿಸಿಷನ್ ಮೇಕರ್ಸು. ಸೊ ಅವ್ರು ಸ್ವಲ್ಪ ಸಂಯಮ ಕಾಪಾಡಿಕೊಂಡ್ರೆ ಈ ವಾರ ಮುಂಬರುವ ದಿನಗಳು ತುಂಬ ಚೆನ್ನಾಗಿದೆ ಧನುರಾಶಿ ಅಂತ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಧನುರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ಸಪ್ತಮದಲ್ಲಿ ಗುರು ಬಂದಿದೆ, ಉಚ್ಚ ಸ್ಥಾನದಲ್ಲಿದೆ, ನಿಮ್ಮ ರಾಶಿನೇ ನೋಡ್ತಾ ಇದೆ, ಹನ್ನೊಂದನೇ ಮನೆ ಮೇಲೆ ದೃಷ್ಟಿ ಬಿದ್ದಿದೆ. ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ನಿಮ್ಮ ಅಥಾರಿಟಿ ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗುತ್ತೆ, ಸೊ ಪ್ರಮೋಷನ್ ಸಿಗುತ್ತೆ. ಓವರ್ ಆಲ್ ತಗೊಂಡ್ರೆ ನಿಮ್ಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಗುರು ಕೂಡ ಸಪ್ತಮ, ಅಷ್ಟಮ, ನವಮದಲ್ಲಿ ಸಂಚಾರ ಮಾಡೋದ್ರಿಂದ ವಾರದ ಮೊದಲನೇ ಮೂರ್ನಾಲ್ಕು ದಿವಸ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹೊಸ ಅವಕಾಶಗಳು ಸಿಗುತ್ತೆ, ತುಂಬ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಕರ್ಮಸ್ಥಾನದಲ್ಲಿ ನೋಡಿ ಏಳು ಎಂಟು ಒಂಬತ್ತು ಹತ್ತು, ಕರ್ಮಸ್ಥಾನದಲ್ಲಿ ಸೂರ್ಯ ಮತ್ತು ಶುಕ್ರ ಯುತಿ. ಸೊ ಸ್ವಸ್ಥಾನದಲ್ಲಿದೆ ಶುಕ್ರ.
ಸ್ಥಾನದಲ್ಲಿ ಏನಾದರೂ ಬದಲಾವಣೆ ಆಗ್ಬೋದು. ನೋಡಿ, ಈ ಇವಾಗ ಏನಾಗ್ತಿದೆ ಇಲ್ಲಿ ಅಂತಂದ್ರೆ ನಮಗೆ ಸೂರ್ಯ ಅಲ್ಲಿ ನೀಚನಾಗಿರೋದ್ರಿಂದ ಈಗ ಮಕರ ರಾಶಿಯವರು ಹೆಣ್ಣು ಮಕ್ಕಳಾದರೆ ಕೆಲಸ ಕ್ಷೇತ್ರದಲ್ಲಿರೋ ಗಂಡು ಮಕ್ಕಳಿಂದ ಸ್ವಲ್ಪ ತೊಂದರೆ ಬರ್ಬೋದು, ಅಥವಾ ಗಂಡು ಮಕ್ಕಳಾದರೆ ಹೆಣ್ಣು ಮಕ್ಕಳಿಂದ ತೊಂದರೆ ಬರ್ಬೋದು. ಯಾಕಂದರೆ ಕರ್ಮಸ್ಥಾನದಲ್ಲಿ ಸೂರ್ಯ ಮತ್ತು ಶುಕ್ರ ಇಬ್ಬರು ಯುತಿಯಾಗಿದೆ, ಶುಕ್ರನ ಬಲ ಇದೆ. ಸೊ ಹಾಗಾಗಿ ಇಲ್ಲಿ ನಿಮಗೆ ಕಾರ್ಯಕ್ಷೇತ್ರಗಳಲ್ಲಿ ಸ್ವಲ್ಪ ಈ ವಾರದಲ್ಲಿ ಎಚ್ಚರಿಕೆ ವಹಿಸಿದ್ರೆ ಮುಂಬರುವ ದಿನಗಳು ತುಂಬ ಚೆನ್ನಾಗಿದೆ. ಯಾಕಂದ್ರೆ ಹದಿನಾರನೇ ತಾರೀಕು ಆದಮೇಲೆ ಸೂರ್ಯ ಕೂಡ ವೃಶ್ಚಿಕ ರಾಶಿಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ಬ್ಯಾಲೆನ್ಸ್ ಮಾಡ್ಬೋದು. ಓವರ್ ಆಲ್ ತಗೊಂಡ್ರೆ ಮಕರ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವ್ರಿಗೆ ಗುರು ಆರು ಏಳು ಎಂಟರ ಸಂಚಾರ. ಸೊ ನಮಗೆ ಆರು ಏಳು ಅಂದರೆ ವಾರದಲ್ಲಿ ನಾಲ್ಕೈದು ದಿನ ತುಂಬ ಚೆನ್ನಾಗಿದೆ. ಹೊಸ ಉತ್ಸಾಹ ಉಲ್ಲಾಸದಿಂದ ಕೆಲಸ ಮಾಡ್ತೀರಾ, ಕೆಲಸಗಳಲ್ಲಿ ನಿಮಗೆ ಅಪ್ರಿಸಿಯೇಷನ್ನು ಸಿಗುತ್ತೆ. ಬಟ್ ವಾರಾಂತ್ಯದಲ್ಲಿ ಯಾವಾಗ ಕನ್ಯಾ ರಾಶಿಯಲ್ಲಿ ಚಂದ್ರ ಸಂಚಾರ ಮಾಡುತ್ತೋ ಅವಾಗ ಸ್ವಲ್ಪ ದುಃಖ ಕೊಡಬೋದು ಅಥವಾ ನಿರಾಸೆ ಕೊಡ್ಬೋದು. ಸೊ ಅದಕ್ಕೆ ಬ್ಯಾಲೆನ್ಸ್ ಆಫ್ ಮೈಂಡ್ ಇಟ್ಕೋಬೇಕು. ಚಂದ್ರ ಇದೆ ಮಿಶ್ರ ಫಲ ಈ ವಾರದಲ್ಲಿ ನಿಮಗೆ. ನೆಕ್ಸ್ಟ್ ಕುಂಭರಾಶಿಯವರಿಗೆ ಎರಡನೇ ಮನೆ ಶನಿ ವಕ್ರಿಯ. ವಕ್ರಿಯ ಅಂದ್ರೆ ಏನಾಗುತ್ತೆ, ಜನ್ಮದ್ದೇ ಫಿಫ್ಟಿ ಪರ್ಸೆಂಟ್ ನಿಮಗೆ ಫಲ ಕೊಡ್ತಾ ಇರುತ್ತೆ. ಸ್ವಲ್ಪ ಸ್ಟ್ರಗಲ್ ಸ್ವಲ್ಪ ಮಟ್ಟಿಗೆ ಕಂಟಿನ್ಯೂ ಅಂತಲೇ ಹೇಳ್ಬೋದು. ಗುರು ಕೂಡ ಆರನೇ ಮನೆ ಹೊರಟೋಯ್ತು ಉಚ್ಚ ಸ್ಥಾನದಲ್ಲಿ. ಸೊ ಕೆಲಸಕ್ಕೇನೋ ಚೆನ್ನಾಗಿದೆ. ಸೊ ಮನೇಲಿ ಸ್ವಲ್ಪ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ತಕ್ಕಂಥ ಸಪ್ತಮದಲ್ಲಿ ಕೇತು ಚಂದ್ರ ಬೇರೆ ಯುತಿ ಆಗುತ್ತೆ. ಸೊ ಸ್ವಲ್ಪ ಪತಿ ಅಥವಾ ಪತ್ನಿಯಿಂದ ನಿರಾಸೆ ಬರುವಂಥ ಚಾನ್ಸ್ ಇರುತ್ತೆ. ನೆಕ್ಸ್ಟ್ ನಮಗೆ ಭಾಗ್ಯದಲ್ಲಿ ಸೂರ್ಯ ಮತ್ತು ಶುಕ್ರ. ಭಾಗ್ಯದಲ್ಲಿ ಶುಕ್ರ ಸ್ವಸ್ಥಾನದಲ್ಲೇ ಇದೆ. ಭಾಗ್ಯಾಧೀಪ ಸ್ವಸ್ಥಾನದಲ್ಲೇ ಇರೋದ್ರಿಂದ ಹಣಕಾಸು ಏನು ಚಿಂತೆ ಇಲ್ಲ. ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಬಟ್ ಸೂರ್ಯನೂ ಸೇರ್ಕೊಂತಲ್ಲ, ಸಪ್ತಮಾಧಿಪತಿನೂ ಶುಕ್ರನ ಜೊತೆ ಸೇರ್ಕೊಂಡಾಗ ಹಣಕಾಸಿನ ವಿಷಯ ಈ ವಾರ ಪತಿ ಅಥವಾ ಪತ್ನಿಯೊಂದಿಗೆ ಕಡಿಮೆ ಮಾತಾಡಿ. ಮುಂದಿನ ವಾರ ಡಿಸ್ಕಷನ್ ಇಟ್ಕೊಳ್ಳಿ. ಈ ವಾರ ಹಣಕಾಸು ವಿಷಯದಲ್ಲಿ ತೀರ್ಮಾನಗಳನ್ನು ತಗೊಳಕ್ ಹೋಗಬೇಡಿ. ಆ ವಿಷಯಕ್ಕೋಸ್ಕರ ಕಿತ್ತಾಡ ಅಂತ ಚಾನ್ಸಸ್ ಬರಬಹುದು. ಕರ್ಮಸ್ಥಾನದಲ್ಲಿ ಕುಜ ಸ್ವಸ್ಥಾನದಲ್ಲಿದೆ, ಬುಧನೂ ಸೇರ್ಕೋತು. ಸೊ ಹತ್ತನೇ ಮನೆಯಲ್ಲಿ ಯಾವಾಗ ನಮಗೆ ಬುಧ ಮತ್ತು ಕುಜ ಸೇರ್ಕೋತೋ ಸಮಾಜದಲ್ಲಿ ಗೌರವ ಸಿಗುತ್ತೆ, ಹೈಯರ್ ಎಜುಕೇಷನ್ ಲಾಭ ಸಿಗುತ್ತೆ, ಕಮ್ಯುನಿಕೇಷನ್ ಇಂದ ಲಾಭ, ಬ್ಯಾಂಕಿಂಗು, ಎಜುಕೇಷನ್ ಸೆಕ್ಟ್ರು, ಅಕ್ಕಂಗಿರ ಅಣ್ತಮ್ಮಂದ್ರಿಂದ ಲಾಭ. ಓವರ್ ಆಲ್ ಕುಂಭರಾಶಿಯವರಿಗೆ ಈ ವಾರದಲ್ಲಿ ಬುಧ ಮತ್ತು ಕುಜನಿಂದ ತುಂಬ ಲಾಭ ಚೆನ್ನಾಗಿದೆ. ಸೊ ಕುಂಭರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮೀನರಾಶಿ. ಮೀನರಾಶಿಯವರಿಗೆ ಪಂಚಮದಲ್ಲಿ ಚಂದ್ರ ಸಂಚಾರ, ಐದು ಆರು ಏಳು ಈ ಮೂರು ಕ್ಷೇತ್ರದಲ್ಲಿ ಯಾವಾಗ ಚಂದ್ರ ಸಂಚಾರ ಮಾಡ್ತಾನೋ ಆವಾಗ ನಮಗೆ ನೋಡಿ ಮೀನರಾಶಿಯವರಿಗೆ ಐದನೇ ಮನೆ ಮತ್ತು ಆರನೇ ಮನೆ ಏಳನೇ ಮನೆಯಲ್ಲಿ ನಮಗೆ ಸಂಚಾರ ಮಾಡುತ್ತೆ. ಸ್ಟಾರ್ಟಿಂಗ್ ಎರಡು ದಿನ ಚಂದ್ರನಿಂದ ಲಾಭ ಕಡಿಮೆ, ಬಟ್ ವಾರದ ಕೊನೆಯ ನಾಲ್ಕೈದು ದಿನ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಚಂದ್ರನಿಂದ ಲಾಭದಾಯಕವಾಗಿದೆ ಮೀನರಾಶಿಯವರಿಗೆ. ಮೀನರಾಶಿಯವರಿಗೆ ಪಂಚಮದಲ್ಲಿ ಗುರು ಉಚ್ಚ ಸ್ಥಾನ. ಸೊ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುತ್ತೆ, ಶುಭ ಕಾರ್ಯಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಯಾಕಂದರೆ ಅದೇ ನೋಡಿ, ಅದ್ರ ದೃಷ್ಟಿ ಬಂದು ಮೀನರಾಶಿಯವರ ಭಾಗ್ಯದ ಮೇಲೆ ದೃಷ್ಟಿ ಬೀಳುತ್ತೆ, ಲಾಭದ ಮೇಲೆ ದೃಷ್ಟಿ ಬೀಳುತ್ತೆ. ಪಂಚಮದಲ್ಲಿದ್ದಾಗ ಭಾಗ್ಯ ಮತ್ತು ಲಾಭ ಜೊತೆಗೆ ಮೀನ ರಾಶಿ ಮೇಲೆ ದೃಷ್ಟಿ ಗುರು ದೃಷ್ಟಿ ಬೀಳೋದ್ರಿಂದ ಓವರ್ ಆಲ್ ಆಗಿ ಈ ವಾರದಲ್ಲಿ ಏನಾದರೂ ಶುಭ ಕೆಲಸಗಳಾಗಬೇಕು, ಶುಭ ಕಾರ್ಯಗಳು ನಡಿಬೇಕು, ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಒಳ್ಳೇದಾಗಬೇಕು, ಅಥವಾ ವಿವಾಹಕ್ಕೆ ಅನುಗುಣವಾಗಿ ಈ ವಾರ ಇರಬೇಕು. ನಂತರ ನಮಗೆ ಯಾಕಂದರೆ ನೋಡಿ, ಅದರಲ್ಲೂ ಮೀನರಾಶಿ ಹೆಣ್ಣು ಮಕ್ಕಳಿಗೆ ಲಾಭ ಚೆನ್ನಾಗಿದೆ. ಯಾಕಂದರೆ ಗುರು ದೃಷ್ಟಿ ಯಾವಾಗ ಕುಜನ ಮೇಲೆ ಬೀಳುತ್ತೋ ಪಂಚಮದಿಂದ ವಿವಾಹ ಸೆಟ್ ಆಗೋ ಚಾನ್ಸಸ್ ಇರುತ್ತೆ ಮೀನರಾಶಿಯವರಿಗೆ. ಸೊ ಅದಕ್ಕೆ ನೀವು ಅನುಕೂಲ ಪಡ್ಕೋಬೋದು.
ನಂತರ ಮೀನರಾಶಿಯವ್ರಿಗೆ ಆರನೇ ಮನೆಯಲ್ಲಿ ಚಂದ್ರಕೇತು ಯುತಿ ಆದಾಗ ಕೆಲಸದಲ್ಲಿ ಸ್ವಲ್ಪ ಒತ್ತಡಗಳು ಬರ್ಬೋದು ಕೆಲಸ ಮಾಡುವಾಗ. ಸೊ ಅದಕ್ಕೆ ಡಿಟ್ಯಾಚ್ಮೆಂಟ್ ಬರ್ಬೋದು, ನಿರಾಸೆ ಬರ್ಬೋದು. ಸೊ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ಓವರ್ ಆಲ್ ತೊಗೊಂಡ್ರೆ ಮೀನರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.